ಅವ್ವ, ಪಾತ್ರೆ ಜೋಡ್ಸಿನಿ ಕಣವ. ಅಯ್ಯೋ ಮಗ, ಅದಕ್ಕೆ ಏನಂದ್ರೆ ಬಂದಿಲ್ಲ ಇನ್ನೂ ಇಷ್ಟೊತ್ತಾದ್ರೂ. ನೀನೇ ಬವ್ವ ಮಾತಾಡ್ಸ್ಕೊ ಬರಿವಂತೆ. ಅಣ್ಣ ಬೇರೆ ಕರ್ಕ ಬಾ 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 ಅನ್ಬಿಟ್ಟ. ಪಾಪ ಸುಬ್ಬನು ಬಂದಲ್ಲ ಅಂದ್ಬಿಟ್ಟು ಪಾತ್ರೆ ಪಗಡ ತುಂಬ್ಕ ಬಂದ್ಬಿಟ್ಟೆ. ಈಗ ನೋಡಿದ್ರೆ ಅದಕ್ಕೆ ಏನಂದಳೋ ಏನು ಅಂತ ಅದು ಬೇರೆ ಬೇಜಾರಾಯ್ತದೆ ಕಣೆ. ಏ, ಅತ್ತೆ ಏನಂದದು ಬೇಡ ಅಂತದವ, ಅದಕ್ಕೆ ಬಂಗಂದಿ ನೀನು?
ಆಯ್ತ್ರವ, ಆಯ್ತು ಕೆಲಸ.
ಹ್ಞೂ ಮವ, ಆಯ್ತು ಕಣ್ಮವ. ಅಣ್ಣ ಬಣ್ಣ ಆಯ್ತಾ, ಕುತ್ಕೋ.
ಕುತ್ಕೋ ಕುತ್ಕೋ, ಇಲ್ಲಿ ಚೇರದ ಕುತ್ಕೋತೀನಿ, ಕುತ್ಕೋ. ರತ್ನಿ, ನಡಿ ನಿನ್ನ ಮನೆಗೆ.
ಇನ್ನೊಂದ್ಸತಿ ಏನು ಮಾಡಕ್ ಬಿಡ್ ಮವ, ಇಲ್ಲೇ ಇರ್ತೀವಂತೆ.
ಏ ನಡಿ ಮನೆಗೆ, ಇಲ್ಲೇನು ಮಾಡಿಯೇ?
ಇಲ್ಲಕ್ಕ ಸುಮ್ಕಿರ್ ಮವ, ಇಲ್ಲೇ ಹೂವ ಒಂದೇ ಇರ್ತದಲ್ಲ. ಅಣ್ಣ, ಅದಕ್ಕೆ ಹೇಳ್ದ ನಾನು ಕರ್ಕ ಬಂದಿರೋ ವಿಷಯ ಅಂತ ನಾನು ಅದಕ್ಕೆ ಒಂದು ಮಾತು ಹೇಳಿಲ್ಲ, ಬಂದ್ಬಿಟ್ನಲ್ಲಣ್ಣ. ನಿಜಕ್ಕೂ ಬೇಜಾರಾಯ್ತದೆ ನನಗೆ.
ಏ ಸುಮ್ ಕುತ್ಕೋ ಮಗ, ಯಾಕೆ ಅವಳು ಬೇಡ ಅಂದಳ? ಯಾಕೆ ಬೇಡ ಅಂದಳು? ಏನಾರು ಅಪ್ನಟಿಯ? ಸುಮ್ ಕುತ್ಕೊ ನೀನು, ತಲೆಗೆಡ್ಸ್ಕೊಬೇಡ ನೀನು.
ಮಾವ, ಹಂಗೆ ಬರೀ ಅತ್ತೆ ಕುಟ ನನ್ಗೇನು ಬಿಟ್ಟಿ ಕಣ್ಮವ, ಬೇಜಾರು ಮಾಡ್ಕೊತದೆ. ಪಾಪ ಏನೋ ನಮ್ಗೆ ಒಳ್ಳೇದಾಗ್ಲಿ ಅಂತ ಒಳ್ಳೇದು ಬಯಸ್ತಾರೆ ಅವರು, ನಾವು ಕೇಡ್ ಬಯಸ್ತಾರೆ ಅವ್ರಿಗೆ. ಅತ್ತೆ ಚೆನ್ನಾಗಿರ್ಬೇಕು, ನೀವು ಜಗ್ಗಿಗಳಾಡ್ಕೊಬಿಟ್ಟಿರಿ ಆಮೇಲೆ.
ಯಾಕೆ ಜಗಳಾಡಳು? ಸುಮ್ಕಿರ್ ಮಗ ನೀನು, ತಲೆಗೆಡ್ಸ್ಕೊಬೇಡ. ಹಂಗಾರೆ ಇಲ್ಲೇ ಇದ್ದೀರಾ?
ಹ್ಞೂ ಮಾವ, ಇಲ್ಲೇ ಇರ್ತೀವಿ.
ಸಾಮಾನು ಸರಂಜಿ ಇದ್ದದವ?
ಹ್ಞೂ, ಅಲ್ಲೇ ಹೂವು ತೆಗೆದು ಮಡಿಕಣಿಕಲ್ಲ ಅದೇ ಈಗ ಸದ್ಯಕ್ಕೆ.
ಇನ್ನೊಂದು 2 ದಿವಸ ಆಲಿ ಸುಬ್ಬ ಕೊಡ್ತೀನಿ ಅಂದವನೇ, ಹೆಂಗೋ ಮಾಡೋಕ್ಕಾಯ್ತದೆ. ಮಹಾದೇವನ್ ಫೋನ್ ಮಾಡ್ತೀನಿ, ಬತ್ತಾನೆ ಸುಮ್ಕಿರು.
ಏ ಬೇಡಕನ್ ಮಾವ, ದುಡ್ಡು ಕಾಸು ಅದೇ ತೊಂದರೆ ತಗೊಬೇಡ. ಊಟ ಗೀಟಕ್ಕೆ ತೊಂದರೆ ಇಲ್ಲ ನಮಗೆ. ಅಲ್ಲೇ ದಿನಸಿಯ 4 ಮೂಟೆ ಭತ್ತ, ರಾಗಿ ಎಲ್ಲಾನು ಏರ್ಕ ಬರ್ನಿಲ್ವಾ? ಆಟ ತಕೊಂಡು ಸಾಮಾನು ಅದೇ. ನೀನೇನು ತೊಂದರೆ ತಗೋ, ದುಡ್ಡು ಕಾಸು ಅದಕ್ಕೆ ಸುಮ್ಕಿರು, ದುಡ್ಡು ಖರ್ಚು ಇಲ್ದಂಗಿದ್ದವ. ಇನ್ನೇನು ತೊಂದರೆ ತಗೋಬೇಡಿ. ಅದೊಂದು ಮನೆ ಕಟ್ಟಾಗಂತ ಇರ್ತೀನಿ ಅಷ್ಟೇ. ಗ್ರಾಂಟ್ ಆದಷ್ಟನ ಮನೆ ಕಟ್ಕೊಂಡು ನಾನು ಹೋಯ್ತೀನಿ ಕತೆ. ಅದಕ್ಕೆ ನಿಷ್ಠುರ ಮಾಡ್ಕೋಬೇಡ ನೀನು. ಆಮೇಲೆ ನೀವು ನೀವು ಚೆನ್ನಾಗಿರಪ್ಪ. ಆಮೇಲೆ ನಾನು ಕರ್ಕ ಬಂದ್ಬಿಟ್ಟು ನೀವು ಜಗಳ ಆಡ್ಕೊಳಂಗೆ ಇದು ಮಾಡ್ಕೋಬೇಡಿ ಆಮೇಲೆ.
ಏ ಸುಮ್ ಕುತ್ಕೋ ಮಗ, ಯಾಕೆ ಜಗಳಾಡವ? ಇದೊಳೆ ಸರಿ ಎತ್ ಬಿಡು, ಯಾವ ಜಗಳೂ ಇಲ್ಲ ಡ್ಯೂಟು ಇಲ್ಲ ಕತೆ, ಚೆನ್ನಾಗಿವಿ ಕತೆ. ಸುಮ್ಮನಿರಿ ನೀವು. ಮತ್ತೆ ಇಲ್ಲ ಮಗ.
ಸಾವಿತ್ರಮ್ಮ ಮಟ್ಟಕ್ಕೆ ಹೋಗಿದ್ದೇನೋ?
ಓಲಿ ಓಲಿ ಸುಮ್ಕಿರತ್ತಾಗೆ, ಕಿವಿ ಬೇರೆ ಕೇಳಕ್ಕಿಲ್ಲ, ಎಲ್ಲೋ ಕಾಲ ಕಳೀಲಿ ತಗೆ ಏನು ಮಾಡಿ. ನಿನ್ನ ಗಂಡ ಫೋನ್ ಗೀನ್ ಮಾಡಿದ್ನಾ?
ಇಲ್ಲ ಕಣ್ಮವ, ಫೋನ್ ಸ್ವಿಚ್ ಅಪ್ ಮಾಡ್ಬಿಟ್ಟಿನಿ ನಾನು. ಫೋನ್ ಮಾಡಿದ್ರು ಅವರು ಸಿಗಕ್ಕೂ ಇಲ್ಲ ಫೋನು.
ಇರಲಿ ಇರಲಿ, ಅವನು ಸದ್ರ ನೋಡ್ಕೊಂಡು ನೋಡ್ಕೊಂಡು ಹಂಗೆ ಆಡ್ತಾನೆ, ಬರ್ಲಿ ಬಿಡಿದ, ಬಿಟ್ಟು ಕಳ್ಸಕ್ಕಾಯ್ತದೆ. ಹೊಸ ದಿವಸ ನೀನು ಧೈರ್ಯವಾಗಿರು ನೀನು, ಏನು ಯತ್ನೆ ಮಾಡಕ್ಕೆ ಹೋಗ್ಬೇಡ.
ಅಯ್ಯೋ ಮಾವ, ಆಯ್ಕಿಲ್ಲ ಕಣ್ಮವ, ಮುಂಡೆ ಮಗಳು ಕುಟ್ಟು ಅರ್ಧಾಡಕ್ಕೆ. ಕುಡ್ದಾಗ ಮನ್ಸನೇ ಎಲ್ಲ, ಕುಡಿ ಚೆನ್ನಾಗಿರ್ತಾನೆ, ಕುಡ್ದಾಗ ಮನ್ಸನೇ ಎಲ್ಲ. ಆಗ್ನಾದ್ಮೇಲೆ ಬಿಟ್ಬಿಡ್ಬೇಕು ತಾನೆ. ಬಿಟ್ಟುಡು ಬಿಟ್ಟುಡು ಅಂದ್ರೆ ಹೇಳಿದ ಮಾತನ್ನ ಕೇಳಕ್ಕಿಲ್ಲ ಕಣ್ಮವ, ಕುಡ್ಕೊಂಡು ಒಳ್ಳೆ ಜೀವ ತೆಗಿತಾನೆ.
ಇರ್ಲ, ಯಾಕೆ ಬೇಜಾರು ಮಾಡ್ಕೊಂಡು? ಇದೇನು ಬೇರೆಯವ್ರ ಮನೆಯಾ? ನಿಮ್ಮ ತಾತನ ಮನೆ ಕಣವ ಇದು. ಆಗ್ಲೇ ಹಳೆ ಇಟ್ಟಿನೆಯ, ಅದನ್ನೊಂಚೂರು ಮಾದೇವ ಒಂದೊಂಚೂರು ಚೆನ್ನಾಗಿ ಮಾಡಿಸ್ಕೊಂಡವನೇ ಅಷ್ಟೇ ಡಿಜನಾಗಿ. ಹಳೆ ಮನೆನೇ, ನಮ್ಮ ಅಪ್ಪ ಕಟ್ಟಿರೋ ಮನೆನೇ ಕತೆ. ತಲೆ ಕೆಡ್ಸ್ಕೊಬೇಡಿ, ಇರಿ ಇರಿ, ಬೇಜಾರು ಮಾಡ್ಕೊಬೇಡಿ. ಇರು ಮಗ, ಎಷ್ಟು ದಿವಸ ಇರ್ಬೇಕು ಇರು ಮಗ ನೀನು. ತಾಯಮ್ಮ ನೀನು ಹೋಗ್ಬೇಡ ಕಣವ, ನೀನು ಇರು ಇಲ್ಲೇ. ಯಾವ ಮನೇನು ಕಟ್ಟೋದು ಬೇಡ, ಏನು ಬೇಡ. ಏನು ಯಾರು ಕಟ್ಟಬೇಕಾಗಿತ್ತು ನಿನ್ನ ಮನೆಯ?
ಚಂದವಣ ಇಲ್ಲಿರಕ್ಕದ ನಾನು. ನಾನು ಬರೋಕೆ ಮನ್ಸಿಲ್ಲ ಕನ್ನಡ ನನಗೆ, ನಿಜಕ್ಕೂ ಬರೋಕೆ ಮನ್ಸಿಲ್ಲ ನನಗೆ. ಅಯ್ಯೋ ಬೇಡವೇ ಬೇಡ, ಹೋಗೋದೇ ಬೇಡ ಅನ್ಕೊಂಡಿದ್ದೆ. ಸುಬ್ಬ ಬುಡ್ನಿಲ್ವಲ್ಲ, ಬಂದೇನು ಜೀವ ತೆಗೆದ್ಬಿಟ್ಟ. ಬಾ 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 ಅನ್ಕೊಂಡು ಅದಕ್ಕೆ ಬಂದೆ, ಎಲ್ಲಾರು ಬತ್ತಿತ್ತಿಲ್ಲ ನಾನು.
ಏ ಬಂದ್ರೆ ಸುಮ್ ಕೂತ್ಕೋ, ಏನು ಬೇರೆ ಮನೆಗೆ ಬಂದಿದ್ಯಾ? ಯಾಕೆ ತಲೆ ಕೆಡ್ಸ್ಕೊಂಡು? ಏನು ಸಾಮಾನು ಗೀಮಾನು ಇಲ್ಲ ಅಂದರೆ ಬೇಜಾರು ಮಾಡ್ಕೊಬೇಡ.
ಸರಿ ಕಣ್ಮವ, ಆಯ್ತು. ಅಲ್ಲಕನ್ ಸಾವಿತ್ರಕ್ಕ, ಇವತ್ತು ತಂಗಿಗೋಸ್ಕರ ನನಗೆ ಇಟ್ಕೊಂಡು ಹೊಡಿತಾನೆ ಅಂತೀಯಲ್ಲ, ಎಷ್ಟು ದುರಂಕಾರ ಇರ್ಬೇಕಕ್ಕ ನನ್ನ ಮಗನಿಗೆ? ಯಾವ ಥರ ಹೊಡಿಬೇಕಕ್ಕ ನನ್ನ ಮಗನಿಗೆ? ಕಿತ್ತು ನನ್ನ ಮಗನಿಗೆ ಅವ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಅವ್ನ ತಂಗಿ ಗೌರವ ಕೊಟ್ಟು ಹೋಗಿದ್ಲ, ಓಡೋಗಿದ್ಲು ಕಟ್ಕೊಂಡು. ಥೂ, ಅವನದೊಂದು ಬಾಳ, ಅವನದೊಂದು ಬಾಳಕ ಮದುವೆ ಆಗ್ಬೇಕಾರೆ ಅವಳು ಅವಳೆ ಅಂತಾನೆ ಹೇಳಿ ಒಬ್ಬ ಮಗ ಅಂದ್ಬಿಟ್ಟು ಕನಕ ಮದುವೆ ಮಾಡ್ಕೊಂಡಿದ್ದು ನನ್ನ. ಆಮೇಲೆ ತಾನೇ ಗೊತ್ತಾಗಿತ್ತು ಓಡೋಗಳ ಅಕ್ಕೆ ಅವಳನ್ನ ಹೆಸರು ಹೇಳಿಲ್ಲ ಅಂತ.
ಆ ಅಂಥವಳಿಗೆ ಇವತ್ತು ಕಿರೀಟ ಒರ್ಸ್ತಾ ಕುಂತವನಲ್ಲ. ನಾನು ಇಷ್ಟೊಂದು ಮಾಡ್ಕೊಂಡು ಮನೆ ಮಠ ಅನ್ಕೊಂಡು ನಾನು ಯಾತಕ್ಕೆ ಮಾಡಿದ್ರೆ ಸಾವಿತ್ರಕ್ಕ? ನಾನು ನನ್ನ ಎದೆ ಮೇಲೆ ಹಾಕಿಸ್ಕೊಂಡು ಹೋಗಿ ಮಾಡ್ದನಕ್ಕ. ನಾನು ಒಂದು ಮಾತ ಇವ್ರು ಕೇಳಿವಲ್ಲಕ್ಕ, ನನ್ನ ಕರ್ಕ ಬರ್ಬೇಕಾ ಬ್ಯಾಡವಾ ಬಿಡ್ಬಾ, ಹಿಂಗೆ ಕೇಳಿವಲ್ಲ ಬುಡ್ನಿವಲ್ಲ ಅಂತಂದಿದ್ಕೆ ಕೊತ್ತ ನುಲ್ಚೋಗಂಗೆ ಹೊಡೆದ್ನಲ್ಲ ಅಂತ ಕೈ ಸೇದೋಗ ಅವ್ನಿಗೆ ಬರ್ಬರ್ ಬಂದೋಗ ಆ ನನ್ನ ಮಗನಿಗೆ ಏನು ಮಾಡ್ಬೇಕು ಹೇಳು ಮತ್ತೆ. ಆ ಕಡ್ದೋಗು ಮನೆಯಿಂದ ಹಚ್ಕೆ ಅಂತಾನೆ. ಅವ್ರ ಅಪ್ಪನಟ್ಟಿ ಅದು, ಅವ್ರ ಅಪ್ಪನಟ್ಟಿ ಯಾಕ? ಅಲ್ಲ ಕನಕ, ಅವ್ರ ಅಪ್ಪನಟ್ಟಿ ಅಲ್ದ ನಿನ್ಯಾರ್ದು? ನೀನು ಕಟ್ಟಿದ? ನಾನು ಕಟ್ಟಿನಿ ಅಂತ ಹೇಳಕ್ಕಿಲ್ಲ ನಾನು. ಹಂಗಾರೆ ನಂದು ಏನು ಇಲ್ವಕ್ಕ ಇಲ್ಲಿ? ಅಧಿಕಾರವೇ ಇಲ್ವಾ ಹಂಗಾರೆ? ಅವಳ ತಂಗಿಗೆ ಇದ್ದಿದ್ದು ಹೆಂಗ್ ಕರ್ಕ ಬಂದ ಇವನು? ಹೆಂಗ್ ಕರ್ಕ ಬಂದ ಸಾವಿತ್ರಕ್ಕ? ತಿರ್ಗಾ ಹೇಳ್ತೀಯಲ್ಲ ನೀನು. ಏ ನಿಂಗಕ್ಕ, ನಾನು ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡ ನೀನು, ಸುಮ್ಮನಿರು. ಏನು ಕಷ್ಟ ಅಂತ ನಾಲ್ಕು ದಿವಸ ಅಪ್ಪನ ಮನೆಗೆ. ಈಗ ನಾವು ಹೆಂಗೆ ನಮ್ಮ ಮಕ್ಕಳು ಬರಬೇಕು ಅಂತ ಈಗ ನಾವು ಆಸೆ ಮಾಡವು. ಈಗ ನೀನು ಯಾಕನವ ಯಾಸೋದಿ ಬಂದು ಈಗ 15 ಆಯಿತು. ಓಲಿ ನನ್ನ ಮಗಳು ಅನ್ಸದ ನಿನಗೆ? ಎಷ್ಟು ದಿವಸನಾರೇ ಅಲ್ಲಿ ನನ್ನ ಮಗಳು ಇಲ್ಲೇ ಇರಲಿ, ಅವ್ಳ ಗಂಡನ ಹೊರ್ತ ತಡೆಯಕ್ಕಾಯ್ಕಿಲ್ಲ. ಜುಮ್ಕಿ ಬಿಡ್ಸ್ಕೊಡಗಂಟವ ಕಳ್ಸಕ್ಕೆ ನಾನು ಇಲ್ಲೇ ಇರ್ಸ್ಕೊತೀನಿ ಅಂದೆ ತಾನೆ. ಈಗ ಅವ್ರು ಹೂವು ಇದ್ದಿರುವೆ, ಹಾಂ, ಹಂಗೆ ತಾನೆ ಅನ್ಸ್ತಿದ್ದು. ನಮ್ಮದು ಬೇರೆ ಇನ್ನೊಬ್ರದ್ದು ಬೇರೆ ಅನ್ಕೊಳ್ಳೋದಕ್ಕ. ಇರ್ಲಿ ಸುಮ್ಕಿರು, ಮನೆಯೆಲ್ಲ ಮುರಿದೋಗಿದ್ದದಂತಲ್ಲ, ಏನು ಒತ್ಕೊಂಡು ಹೋಗ್ಬಾರ್ದು ಒತ್ಕೊ ಹೋದಳ, ಉಣ್ಬಾರ್ದು ಉಣ್ಕೊಂಡಳ, ಏನು ಸತ್ತಾಗ ಒತ್ಕೊ ಹೋದಳ ಜಾಗವ. ಸುಮ್ಮನಿರು ನಿಂಗಕ್ಕ, ನೀನು ನೀನು ಸಂದಾಗೆ ಎತ್ಕೆ ಮಾಡ್ಬೇಡ ನೀನು. ನಿನ್ಗೊಂಥರ ನಾನು ಹೇಳ್ತಾ ಇರೋದು, ಇವತ್ತು ಅವಳು ಬಂದಿರೋದಕ್ಕೂ ನನಗೆ ಬೇಜಾರಿಲ್ಲಕ್ಕ, ಅವಳು ಇರೋದಕ್ಕೂ ನನಗೆ ಬೇಜಾರ. ಒಂದು ಮಾತು ನನಗೆ ಹಂಗಾರೆ ನಾನು ಲೆಕ್ಕ ಕಿತ್ತಿತ್ತಿಲ್ವಾ? ನಮ್ಮ ಐನ ಆಸ್ತಿ ಮಾರ್ಬಿಟ್ಟು ಬಂದ್ಬಿಟ್ಟು ಬಡ್ಡಿ ದುಡ್ಡಲ್ಲಿ ತಿನ್ಸುದ್ನಲ್ಲ ಇವ್ರಿಗೆ ಅಲ್ಲವ. ಹಾಂ, ನಮ್ಮ ಒಯ್ಯಿನ ದುಡ್ಡಲ್ಲಿ ನಾನು ಯಾಕೆ ತಿನ್ಸ್ಬೇಕಾಗಿತ್ತು? ಅದೇ ಬಡ್ಡಿ ದುಡ್ಡು ಮಡಿಕೊಂಡಿದ್ರು ನನಗೆ ಇನ್ನು ತಗೊಳಕ್ಕೆ ಆಯ್ತಿತ್ತಿಲ್ವ? ಮನೇನೋ ಆಸ್ತಿನೇ ತಗೊಳಕ್ಕೆ ಆಯ್ತಿತ್ತಿಲ್ವಕ್ಕ? ಆ ಇವರು ಹೇಳ್ದಂಗೆ ಕೇಳ್ದಂಗೆ ಅವಳನ್ನ ಕರ್ಕೊಬಂದು ಮನೆ ಒಳಗೆ ಕುಣ್ಸ್ಕೊಂಡವ್ರಲ್ಲ, ಅದೇನು ಮಾಡೋದು ಮಾಡಲಿ. ನಾನಂತೂ ಹೋಗಿಲ್ಲ, ನಾನು ಅವಳು ಮಾತಾಡ್ಸೋಕ್ಕೂ ಇಲ್ಲ. ಅವಳೇ ಹೇಳೋಳು, ಅದಕ್ಕೆ ಕೇಳ್ದಣ, ಅದಕ್ಕೆ ಕೇಳ್ದ ನೀನು ಬರೋಕ್ಕೆ ಕೊಡಿಲಿ ಫೋನ್ ಮಾಡಿ, ಅದಕ್ಕೆ ಹಿಂಗೆ ಅಣ್ಣ ಕರೀತದೆ ಬರ್ಬೇಕು ಬೇಡವ ಹೇಳಕ್ಕೆ. ಒಂದು ಮಾತು ಹೇಳಕ್ಕೆ ಬಂದಿದ್ದವಳು ಬಾಯ್ಲಿ ಏನೋ ಒಂದು ಮಾತು ಬಂದಿದ್ದು. ಓಹೋ, ಅವ್ರ ಅಪ್ಪನಟಿ ಅಲ್ವಾ, ನನ್ನೇನು ಕೇಳಬೇಕು ಅನ್ಕೊ ಬಂದ್ಬಿಟ್ಲೇನೋ, ಅವಳನ್ನೇನು ಕೇಳಬೇಕು, ಕೋಣೆಯವಳ ನಡುಮನೆಯವಳ ಅನ್ಕೊಂಡು ಬಂದ್ಬಿಟ್ಟವಳೆ. ನನಗೂ ಗೊತ್ತು ಕಲ್ಸಕ್ಕೆ ಹೆಂಗೆ ಕಲಿಸ್ಬೇಕು ಅಂತ ಗೊತ್ತು. ಅವ್ರ ಅಣ್ಣ, ಅವ್ರ ಅಣ್ಣನ ಮಗ ಕರ್ಕೊ ಬಂದಾನೆ ಅಲ್ವಾ, ಅವ್ರ ಕೂಟ್ಲೆ ಮಾತಾಡ್ಕೊಂಡಿರ್ಲಿ, ನಾನು ಮಾತಾಡ್ಸಕ್ಕಿಲ್ಲ ನನ್ನ ಕಣಕ. ಸುಮ್ಮನಿರಕ ಅದೇನೋ ಮನೆ ಬರೋ ಗಂಟವಂತಲ್ಲ ಇರೋದು, ಗ್ರಾಂಟ್ ಮನೆ ಕಟ್ಕೊಂಡಾದ್ಮೇಲೆ ಓದಾರಂತೆ. ಸುಮ್ಕಿರು ಪಾಪ, ಅದೇ ಯಾಕೆ ಆಕೆ ಕೆಟ್ಟು ಬಂದವೆ. ಅವ್ರಿಗೆ ಒಂದು ಮಾತಂದು ನೋವು ಮಾಡೋದ್ರಲ್ಲಿ ಏನಕ್ಕ ಸಿಕ್ಕದು ಉಪಯೋಗ? ಸುಮ್ಕಿರು ನಿಂಗಕ್ಕ, ಸುಮ್ಕಿರು. ನನಗೆ ಕತ್ತು ಮುರಿದೋದಂಗೆ ಹೊಡ್ನಲ್ಲ, ನನಗೆ ಎಷ್ಟು ನೋವಿದ್ದದು? ತಂಗೆ ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ನನಗೆ ಹೊಡ್ನಲ್ಲ, ನನಗೆ ಎಷ್ಟಿದ್ದಕ್ಕ ನೋವು, ನನಗೆ ಎಷ್ಟಿದ್ದದು ಮನ್ಸು ನೋವು. ಇವತ್ತು ಎಲ್ಲವ ನನ್ನ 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 ಅನ್ಕೊಂಡು ದೂರ ತಕೊಂತವ್ರಲ್ಲ, ನಾನು ಯಾರು ಋಣ ತಿಂದಿದ್ದಾನು, ಯಾರು ಋಣ ತಿಂದಿದ್ದಾನಕ್ಕ ನಿನ್ ಕಂಡಂಗೆ? ಎಲ್ಲ ನನ್ನ ಋಣದಲ್ಲಿ ಸಾಯ್ತವ್ರೆ. ನನಗೊಂದು ಮಾತು ಹೇಳ್ಬಿಟ್ಟು ನಾನು ಬೇಡವೇ ಬೇಡ, ಅವಳು ಬರೋದೇ ಬೇಡ ಅಂದ್ಬಿಡ್ತಿದ್ದೆ ನಾನು. ಹೋಗಿ ಆಟ ಮಾಡ್ಕೊಂಡು ತುಮ್ಕ ಬಂದ್ಮೇಲೆ ಗೊತ್ತಾಯ್ತಲ್ಲ ವಿಷಯ. ಇವತ್ತು ಇದು ಮಾಡಾರ, ಇನ್ನೊಂದು ದಿವಸ ಇನ್ನೊಂದು ಮಾಡ್ತಾರೆ ಕನಕ. ಹಂಗ ನಾನು ಏನು ಕೇಳಂತದೇ ಇಲ್ವಾ? ನನ್ನ ಮಗನ ಜೈಲಿಂದ ಬುಡ್ಸುದ್ನಲ್ಲ, ನಾನು ಎಕ್ಕಡ ತಕೊಂಡು ನಾನು ಹೊಡ್ಕೋಬೇಕು ನಿಜಕ್ಕೂ. ನನ್ನ ಮಗನ ಭಾಳ ಸಾಚ ಅಂತಿದೆ. ಅವನು ಈ ಬುದ್ಧಿ ಕಲ್ತಾನಂತ ಗೊತ್ತಿರೋ ನಾನು ಬುಡ್ಸ್ಕಡೆ ಬತ್ತಿತ್ತಿಲ್ಲ ಕನಕ. ನಾನು ನನ್ನ ಮಗ ಬರೋ ಗಂಟ ಉಣ್ಣೋದೇ ಬೇಡ ತಿನ್ನೋದೇ ಬೇಡ ಅನ್ಕೊಂಡು ನಾನು ನಿನ್ ಕಂಡಂಗೆ ಎಷ್ಟು ಬಟ್ಟಾದೆ ಇವತ್ತು. ನನ್ನ ಲೆಕ್ಕ ತಕೊಳ್ದಾನೆಯ, ಹೇಳ್ದನೆಯ ಕೇಳ್ದನೆಯ. ಇವರು ಇರೋದು ಮನೇಲಿ ದಂಡ್ಬಕ ದಂಡ್ಬಂಕ ನಾವು ಮನೇಲಿ ಇರೋದು. ಮತ್ತೆ ನಮ್ಗೆ ಹೇಳ್ದಂಗೆ ಕೇಳ್ದವ್ನು ಎಲ್ಲ ನಂಗೆ ಮಾಡ್ಕೊಳ್ಳೇಳು, ನಮ್ನ ಯಾಕೆ ಕೇಳಬೇಕು, ನಮ್ನ ಯಾಕೆ ಕೇಳ್ಬೇಕಕ್ಕ? ಇನ್ಮೇಲೆ ಏನು ಹೇಳಿ ಕೇಳಿ ನನ್ನ ನೀನು ತಲೆಗೆಡ್ಸ್ಕೊಳಕಿಲ್ಲ ಕನಕ. ಅವ್ರವ್ರ ಇಷ್ಟ ಹೆಂಗೆ ಬರ್ತದ ಹಂಗೆ ಮಾಡ್ಕೊಳ್ಳಿ ಬಿಡು. ಮಾತಾಡಿ ಯಾಕೆ ಉಪಯೋಗ ಏನಿದದು? ಮಾತಾಡಿ ಏನು ಉಪಯೋಗ ಇಲ್ಲ ಕನಕ ನಿಜವಾಗ್ಲೂ. ಭಾಳ ಬೇಜಾರಾಗ್ಬಿಡ್ತು ನನಗಂತೂ. ನನಗಂತೂ ಹೊಸಿ ಬೇಜಾರಾಗಿಲ್ಲ ನನಗೆ ಕನಕ, ಮನ್ಸಿಗೆ ಅಷ್ಟೇ ನೊಂದ್ಬಿಟ್ಟದ ನನಗೆ. ನಾನು ಹಂಗಾರೆ ಬೇಡ ಅನ್ಬಿಡ್ತೀನಿ, ಕುರುಬ್ಲಿ ಆಗಿದ್ದೆ ನಾನು. ನನಗೊಂದು ಮಾತು ತಿಳಿಸ್ತಾರೆ ಕರ್ಕೊಂಬಂದವ್ರೆ ಅಂದರೆ ಅವ್ರವ್ರದ್ದೇ ಆಗೋಯ್ತಾರೆ, ಅವ್ರವ್ರೇ ಮಾಡ್ಕೊಳ್ಳಿ ಮೇಲೆ ಅವರವ, ನನ್ಗೆ ಅದಕ್ಕೂ ಸಂಬಂಧ ಇಲ್ಲ. ಅಂತ ಏಟು ಹೊಡೆದ ಬತ್ತಿ ಎಕ್ಕತ್ತಿನ ಮೇಲೆ ಹೊಡೆದ ತಕ್ಷಣ ತಲೆ ಸುತ್ತಿ ಬಿದ್ದೋಗ್ಬಿಟ್ಟೆ ಕನಕ. ಅಲ್ಲೇ ಯಾಸೋದಿ ನೀರು ತಂದು ತಕ್ಕುಸವಳೆ ಗೊತ್ತಾ? ನೀ ಗೊತ್ತಾಕ ನಿನಗೆ ನನಗೆ ಯಾವ ಥರ ನೋವು ಕೊಟ್ಟವನಿ ಅಂತ? ಒಂದು ದಿವಸ ನನ್ನ ಮೇಲೆ ಕೈ ಮಾಡಕ್ಕೆ ಧೈರ್ಯ ಮಾಡ್ತಿದ್ದಿಲ್ಲ. ತಂಗಿ ಬಂದ ನನಗೆ ಹೊಡಿತಾವನಿ ಅಂದರೆ ಎಷ್ಟು ಮಟ್ಟಿಗಿರ್ಬೇಕು ನೋಡು ಮತ್ತೆ. ನೋಡಕ್ಕೆ ಎಷ್ಟು ಮಟ್ಟಿಗಿರ್ಬೇಕು. ಹಂಗಾರೆ ಕಟ್ಕೊಂಡವಳು ನಾನು ದಡ್ಡಿಯ? ಕಟ್ಕೊಂಡವಳು ಏನಾರೇ ಆಗೋಲಿ ಇರ್ಬೇಕಾ? ಹಾಂ, ತಂಗಿ ಬಂದ್ಬಿಟ್ಲಲ್ಲ, ಓಡೋಗಿ ಕಿರೀಟ ಕೊಟ್ಟಿದ್ಲಲ್ಲ ಅವನಿಗೆ. ಥೂ, ಅವನದೊಂದು ಬಾಳ ಒಂದು. ಅವನ್ನ ಯಾರೋ ಬುದ್ಧಿ ಕಲ್ತಿರಲ್ವಾ, ತಂಗಿ ಕಲ್ಸನು. ಅಯ್ಯೋ ಸುಮ್ಮನಿರು ನಿಂಗೆ ಕತೆಗೆ. ಎಷ್ಟು ಮಾತಾಡಿದ್ರು ಅಷ್ಟೇ, ಏನು ಉಪಯೋಗ? ಎಷ್ಟು ಮಾತಾಡಿದ್ರು ಅಷ್ಟೇ, ಯಾವ ಉಪಯೋಗ ಇಲ್ಲ. ಸುಮ್ಮನಿರು ಆಯ್ತು, ಏನೋ ಬಿಡೋತಕ್ಕೆ. ಅವ್ರವ್ರದ್ದು ಅನ್ನೋದು ಅವ್ರವ್ರಿಗೆ ಹೆಚ್ಚೆ ಯಾಕ? ಸುಮ್ಮನಿರಕತ್ತಾಗೆ, ಬೇಜಾರು ಮಾಡ್ಕೋಬೇಡ. ಬೇಜಾರು ಮಾಡ್ಕೊಳ್ಳೋದಂತಲ್ಲ ಕನಕ, ನನಗೆ ಅಷ್ಟೇ ಮನ್ಸು ನೋಯ್ತದೆ ಕನಕ. ಸಾವಿತ್ರಕ, ನೀನು ಹೇಳ್ತೀಯೇ ನಿಂಗಕ್ಕ ಕುಂತಿರು, ಒಂಚೂರು ಅಂಗಡಿ ಗಂಟೆ ಓಟ್ ಬರ್ತೀನಿ, ಕುತ್ಕಕ್ಕ. ಈಗೇನು ಮಾಡಕ್ ಹೋದಿಯೇ? ಅಯ್ಯೋ ಯಾಕೋ ಆಗ್ಲೇ ಬಾ ಅಂದ್ಲ ಗಂಗೆ. ಓ ಓನೇ ಇಲ್ಲ, ಅದಕ್ಕೆ ಕೇಳ್ಕೊ ಬರ್ತೀನಿ. ಸರಿ ಆಯ್ತು ಹೋಗು. ನಿನಗೂ ಕೇಳಿ ಕೇಳಿ ನನ್ನ ಮಾತಾ ಬೋರ್ ಅನ್ಸಿರ್ಬೇಕು, ಅದಕ್ಕೆ ಹೋಯ್ತಿದ್ದಿ ಕಣ. ಇದೇ ಕಕ್ಕ ನನಗನ್ನ ನೀನು ಸರಿ ಬಿಡು ನಿಂಗಕ್ಕ. ಆಯ್ತು ಮಾತಾಡವದ್ದೆ, ಎಷ್ಟು ಮಾತಾಡಿ ಇನ್ನುವೆ. ನಂಗೇನು ಹುಚ್ಚ ಸುಮ್ ಸುಮ್ಮನೆ ಬಡ್ಕೊಳಕ್ಕೆ ಬಾಯ ಹುಚ್ಚಕ್ಕ ನನಗೆ? ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಒಳ್ಳೆ ಚೆನ್ನಾಗಿ ಈಗಂದ್ರೆ ಇದೊಳ್ಳೆ ಮಾತ್ಗಳು ಚೆನ್ನಾಗಿ ಬರ್ತವೆ. ಓ ಇದಕ್ಕೆ ನಿಂಗಕ್ಕ ನನ್ನ ಮೇಲೆ ಕೆರಿಕತ್ತ ಇದೆಯಾ? ಮಾಡಕ್ಕೆ ಕೆಲ್ಸ ಇಲ್ವಲ್ಲ ನನಗೆ, ಅದಕ್ಕೆ ನಿನ್ ಮೇಲೆ ಎರಿಕತ್ತ ಕುಂತೀನಿ. ಇವಾಗ ಹಂಗಿರೋ ತಲೆ ಕೆಟ್ಟೋಗಿರ್ಬೇಕು. ನಾನೇನಂದೆ ಅಂತ ಹಿಂಗಂದಳು ಇವಳು. ಸರಿಯಾದ ನಿಂಗಕ್ಕ ತಾಕು. ನಾನೇನಾರ ಅನ್ನ ಅಕ್ಕ ನಿಂಗಕ್ಕ ಬಾರಪ್ಪನ ಎತ್ಕಿತ್ತಿ. ನಾನೇನಂದೆ ಇದಕ್ಕೆ ಹಿಂಗಂದಿಯೇ? ಅಕ್ಕ ಬಕ್ಕ ಒಳಿಕೆ ಬೇಡ ಬೇಡ ಹೋಗು. ನಾವು ಬಂದ್ವಲ್ಲ ನಮ್ಮ ಎಕಡ ತಗೊಂಡು ಹೊಡ್ಕೋಬೇಕು. ಯಾರ ಮನೆ ಮಕ್ಳಿಗೂ ಹೋಗ್ಬೇಡ್ದು ಅಂತ ನನಗೂ ಗೊತ್ತು ಕತೆ. ಅದೇ ಈ ತಗೊಂಡು ಚೆನ್ನಾಗಿದ್ದು ಈಗೇನಾಯ್ತಪ್ಪ ಇವ ಅಕ್ಕನ್ಗೆ? ಬಾ ನಿಂಗಕ್ಕ ಬಾ. ಅಯ್ಯೋ ಅದೆಲ್ಲ ಹೋಯ್ತೀನಿ ಅಂದಲ್ಲ, ಹೋಗವ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.